ನಮಸ್ಕಾರ ವೀಕ್ಷಕರೇ ಸುಮಿತಾ ಕಿಚನ್ಗೆ ಸ್ವಾಗತ ನಾನು ಇವತ್ತು ಚಕ್ಲಿ ಮಾಡಕತ್ತೀನಿ ನೋಡ್ರಿ ಈಗ ಏನೊಂದು ಹತ್ತು ಹದಿನೈದು ನಿಮಿಷದಾಗ ಚಕ್ಲಿ ರೆಡಿ ಆಗಿಬಿಡ್ತಾವ್ರೆ ಸ್ವಲ್ಪ ಒಂದು ಬಟ್ಲಷ್ಟು ಪುಟಾಣಿ ಒಂದು ಎರಡು ಅಷ್ಟು ಲಟ್ಟ ಅಕ್ಕಿ ಹಿಟ್ಟಿದ್ರೆ ಮುಗಿದು ಹೋಗ್ತಾರೆ ಆಗಿಂದಾಗ ನಾವು ಚಕ್ಲಿ ಮಾಡ್ಕೊಬೋದು ಈಗ ನೋಡ್ರಿ ಈ ಬಟ್ಟೆ ಒಂದು ಬಟ್ಲ ನಾನು ಪುಟಾಣಿ ತೋಡಕತ್ತೀನಿ ರೀ ಅದು ಪುಟಾಣಿ ಈಗ ಮಿಕ್ಸಿಗೆ ಹಾಕಿ ಸಣ್ಣಗೆ ಹಿಟ್ಟ ರುಬ್ಕೊಂಬರ ಪೂರ್ತಿ ಸಣ್ಣಗೇನೋ ರುಬ್ಕೊಂಡು ರೀ ಅದು ಪೂರ್ತಿ ಸ್ವಲ್ಪ ರವಾ ರವ ಇರ್ತೈತಲ್ಲ ಹಂಗೇನು ಬೇಡ್ರಿ ಪೂರ್ತಿ ನಾವು ಸ್ವಲ್ಪ ನಿಮಗೆ ರವಾ ರವ ಇಷ್ಟ ಅಂದ್ರೆ ರೀ ನಾನು ಪೂರ್ತಿ ಹಿಟ್ಟು ರೀ ಫುಲ್ಲು ಸಣ್ಣಗೆ ಈಗ ನಾನು ಹಿಟ್ಟು ಕಲ್ಸೋಕೆ ಅದನ್ನು ಪೂರ್ತಿ ಹಾಕಿ ಅದ ಬಟ್ಟಲ್ಯಾನ ಎರಡು ಬಟ್ಲ ಅಕ್ಕಿ ಹಿಟ್ಟು ತೊಗೊಳಕತ್ತೀನಿ ತೀನಿ ನೋಡ್ರಿ ನಾನು ಒಂದು ಬಟ್ಲ ಪುಟಾಣಿ ತೊಗೊಂಡ್ರೆ ಅದ ಬಟ್ಟಲೆ ಎರಡು ಬಟ್ಲ ಅಕ್ಕಿ ಹಿಟ್ಟು ತೊಗೋಬೇಕು ಅಕ್ಕಿ ಹಿಟ್ಟು ತೊಗೊಂಡಾದ್ಮೇಲೆ ಸ್ವಲ್ಪ ಅಜ್ವಾನ ಹಾಕತ್ತೀ ನೋಡ್ರಿ ಅಜ್ವಾನ ಸ್ವಲ್ಪ ಉಪ್ಪು ಅರಿಶಿನ ಸ್ವಲ್ಪ ಮಟ್ಟಿ ಜೀರಿಗೆ ರೀ ಮಟ್ಟಿ ಜೀರಿಗೆ ಹಾಕಿದಾದ್ಮೇಲೆ ಸ್ವಲ್ಪ ಬಿಳಿ ಹಾಕಿ ಸ್ವಲ್ಪ ಎಣ್ಣೆ ಕಾಲು ಪುಲ್ಲು ಕಾಶಿದೆ ಎಣ್ಣೆನ ಹಾಕಾಕತ್ತೀನಿ ನೋಡ್ರಿ ಹಾಕಿ ಸ್ವಲ್ಪ ರುಚಿಗೆ ಅಷ್ಟೇ ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕ್ರೆ ನೀವು ಖಾರ ಪುಡಿ ಹಾಕಿದ್ರೂ ನಡಿತೈತೆ നാസിക്കാരനക്കെ ഏടി ഏനാക്കില്ല എണ്ണ ഏ സൂടാക്ക നോക്കണ്ടു ഹിട്ടു പൂർത്തിയെല്ലാം മിക്സ് മാത്ര മിക്സ് മാു ഈഗ ഹിട്ട് നാർക്കൊള്ളക്കി നോട്ട് തന്നീർ ഹാക്കത്ത ബസ്നീർ ഏനല്ല തന്നീർ ഹാക്കി ഹിട്ടു ഇത്താളൊക്കെ അല്ല ഇത്തോ ഗട്ടിനോ അല്ല ആ നമിനി നെട മധ്യന ഇട്ടു നാത് കൊടുക്കി ഫുൾ ഗട്ടി അത് ഗട്ടു ഗട്ടിനോ അല്ല ഈ നമനിയ സാക്ക് പൂർത്തി തീളു അതും ഒന്ന് ചക്ലി ചുലോ ആകില്ല ಈಗ ಹಿಟ್ಟ ಒಂದು ಹತ್ತು ಹೇಷ್ನು ಹಿಡಕತ್ತೀನಿ ನೋಡ್ರಿ ನಾನು ಈಗ ಚಕ್ಲಿ ಮಾಡೋ ಮನೆ ತೊಗೊಂಡಿನಿ ನೋಡ್ರಿ ಸ್ವಚ್ಛಗೆ ತೊಳೆದು ಒಂದೆಲ್ಲ ನೀರು ವರ್ಷಿ ಇರುವಾನೆ ನೋಡ್ರಿ ನಾನು ಈಗ ಹಿಟ್ಟೆ ನೆನೆ ಇಟ್ಟಿದ್ದಿರಲ್ಲ ಅದನ್ನು ನೆನೆ ಇಟ್ಟದ್ದು ಹಿಟ್ಟು ತಗೊಂಡು ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ನಿಮಗೆ ಗಟ್ಟಿ ಎಣ್ಣೆ ಅಂದ್ರೆ ನಾನು ಪೂರೀ ಇಲ್ಲಪ್ಪ ಕರೆಕ್ಟ್ ಐತಂದ್ರೆ ಅಂದ್ರೆ ಹಿಂಗೆ ಕೈಲಿ ಸ್ವಲ್ಪ ಉಳಿ ಮಾಡಿ ಚಕ್ಲಿ ಇದ್ರೊಳಗೆ ಹಾಕಿ ತುಂಬಬೇಕು ಅದನ್ನು ಪೂರ್ತಿ ಒಬ್ಬೊಬ್ಬರು ಹೆಂಗೆ ಫುಲ್ ಗಟ್ಟಿ ನಾದಿಟ್ಕೊಂಡಿರ್ತಾರಲ್ಲ ಅವ್ರ ಅವರ ಮತ್ತೊಳ್ಳಿ ಚಕ್ಲಿ ಮಾಡೋ ಮುಂದೆ ಮತ್ತೊಳನಕೋತಾರೆ ನಾನು ಕರೆಕ್ಟಾಗಿ ನಾಲ್ಕುಕೊಂಡಿನ್ರಲ್ಲ ಈಗ ನಾದದ ಮತ್ತೆ ಏನೂ ಅವಶ್ಯಕತೆ ಇಲ್ಲ ಈಗ ಚಕ್ಲಿ ಮನೆಯೊಳಗೆ ತುಂಬ ತೀನಿ ನೋಡ್ರಿ ನಾನು ಎಷ್ಟು ಹಿಡಿಸ್ತೈತಿ ಅಷ್ಟು ನೋಡ್ಕೊಂಡು ಹಿಟ್ಟು ಹಾಕ್ರೆ ಹಿಟ್ಟು ಹಾಕಿ ಅದು ಮ್ಯಾಲಿಂದ ಬಾಯಿ ಮುಚ್ಚಿಗೆ ಹಾಕಿ ನೀವು ಪ್ಲೇಟ್ನ್ಯಾಗ ಮಾಡ್ಕೊತಾನಂದ್ರೆ ಪ್ಲೇಟ್ನಾಗೂ ಫಸ್ಟಿಗೆ ಚಕ್ಲಿ ಮಾಡ್ಕೊಂಡ್ರೂ ನಡಿತೈತಿ ಒಂದು ಪೇಪರ್ದಾಗ ಹಾಕಿದ್ರೂ ನಡಿತೈತಿ ಹೆಂಗೆ ಮಾಡಿದ್ರು ಬರ್ತಾವ್ರೆ ನಾನು ಈಗ ಫಸ್ಟ್ ನಿಮಗೆ ಒಂದು ಪ್ಲೇಟ್ ಮೇಲೆ ಹಾಕಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ ಎಣ್ಣೆಯಾಗ ಕೈ ಸುಡ್ತೀನವ್ರೆ ಹಿಂಗೆ ಪ್ಲೇಟ್ನ್ಯಾಗ ಹಿಂಗೆ ಮಾಡಿಕೊಂಡು ನೀವು ಆಮೇಲೆ ಎಣ್ಣಾಗ ಹಾಕಿದ್ರು ರೀ ನಾನು ಏನು ಮಾಡ್ತೇನೆ ಹಿಂಗೇನು ಹಾಕಂಗಿಲ್ಲ ರೀ ನಾನು ಡೈರೆಕ್ಟಾಗಿ ಎಣ್ಣಾಗೆ ಬಿಡಕತ್ತೀನಿ ನೋಡ್ರಿ ನಾನು ನಿಮ್ಗೆ ಎಷ್ಟು ದುಡ್ಡು ಬೇಕೋ ಸಣ್ಣ ಬೇಕೋ ನೋಡಿಕೊಂಡು ಏನ್ಯಾಗ ಬಿಟ್ರೆ ಪಟ್ನಾಗಿಂದಾಗ ಬಂದ್ಬಿಡ್ತಾವ್ರೆ ಸ್ವಲ್ಪ ಎಣ್ಣೆ ಕಾದಿರ್ತೈತ್ರಲ್ಲ ಕೈಗೆ ಎಣ್ಣೆ ಹುಗ ಹತ್ತಿರ್ತೈತ್ರಿ ಯಾಕಂದ್ರೆ ನಮಗೆ ರೂಢ ಇದ್ರಲ್ಲ ನಡೀತೈತಿ ಅದು ಫಸ್ಟಿಗೆ ಮಾಡೋರು ಹಿಂಗೆ ಮಾಡೋಕೆ ಹೋಗ್ಬಿಟ್ರಿ ಫಸ್ಟಿಗೆ ನೀವು ಮಾಡಿ ಮಾಡಿಟ್ಕೊಂಡು ಆದ್ಮೇಲೆ ಎಣ್ಣೆಗೆ ಬಿಟ್ಟರೆ ನಡೀತೈತ್ರಿ ಹಂಗೆ ಮಾಡಿರಿ ನೀವು ಇಲ್ಲಕಂದ್ರೆ ಎಣ್ಣೆ ಫುಲ್ ನಾವು ಹೆಂಗೆ ಹೆಂಗೆ ಹಾಕ್ತಾರಲ್ಲ ಹಂಗೆ ಎಣ್ಣೆ ಹುಗ ಕೈಗೆ ಭಾಳ ಹತ್ತೈತ್ರಿ ಕೈ ಸುಟ್ಟ ಬಿಡ್ತೈತ್ರಿ ಅದು ರೂಢ ಇದ್ದವ್ರು ಮಾಡಿದ್ರೆ ನಡಿತೈತ್ರಿ ಈಗ ಎಷ್ಟು ನೋಡ್ರಿ ನೋಡಿಕೊಂಡು ಹಾಕಿದ್ರೆ ಎಷ್ಟು ನಾಲ್ಕು ನಾಲ್ಕು ಹಿಡಿತಾವ ಏನೋ ಐದು ಹಿಡಿತಾವ ನನಗೆ ಐದು ಹಿಡಿತಾವ ಹೀಗಾಗಿ ನಾ ಐದು ಚಟ್ಲಿ ಹಾಕಿದ್ದೇನೆ ನೋಡ್ರಿ ಈಗ ಹಾಕಿ ಒಂದು ಐದು ನಿಮಿಷ ನಾವು ಗ್ಯಾಸ್ ಸಣ್ಣ ಇಟ್ಟು ಒಂದು ಐದು ನಿಮಿಷದ ಮಟ್ಟ ವಟ ತಿರುಗು ಸಾಕು ಹೋಗ್ಬಾರ್ದು ಏನು ಮಾಡಬಾರ್ದು ಗಪ್ಪ ಬಿಟ್ಟು ಬಿಡ್ಬೇಕು ರೀ ನಾವು ಆಗಿಂದ ಪಟ್ನ ಹಾಕಿದ ಕೂಡ ತಿರ್ಗಿ ಸಾಕು ಹೋದ್ರೆ ನಾವು ಎಣ್ಣೆ ಹಿಂಬಲ್ಲಿ ಹಳ್ಳಿ ಬಿಡ್ತಾವೆ ರೀ ನಾವು ಸಣ್ಣ ಗ್ಯಾಸ್ ಮೇಲೆ ನಾವು ಒಂದು ಐದು ನಿಮಿಷ ಗಪ್ಪ ಬಿಟ್ಟು ಬಿಡ್ಬೇಕ್ರಿ ಈಗ ಒಂದು ಐದು ನಿಮಿಷ ಆಗಾನ ಈಗ ನಾ ತಿರುವಿ ಹಾಕಿನಿ ನೋಡ್ರಿ ಈಗ ಅಗ್ದಿ ಕರೆಕ್ಟಾಗಿ ಬಂದವ್ರವ ಏನೋ ಎಣ್ಣಾಗ ಅಳ್ಳೋದಕ್ಕೆ ಏನು ಮಾಡಕತ್ತಿಲ್ಲ ಗ್ಯಾಸ ನೋಡಿಕೊಂಡು ಸಣ್ಣ ಹುಲ್ಲಿ ಮೇಲೆ ನಾವು ಕರ್ಕೋಬೇಕಾಕತ್ತೀ ಅಂದ್ರೆ ಅದು ಅದು ಫುಲ್ ಜೋರು ಇಟ್ಟು ಕೆರೆ ಕರ್ಕೊಂಡು ಅಂದ್ರೆ ಮ್ಯಾಲ ಕರದಂಗಾಗಿರ್ತಾವ ಒಳಗ ಕರ್ದಿರೋಂಗೇನೆ ಇಲ್ರವ ಈ ಚಕ್ಲಿ ಅನ್ನೋದು ಸಣ್ಣ ಗ್ಯಾಸ್ ಮೇಲನ ನಾವು ಈಗ ಮತ್ತೆ ಎರಡನೇ ಸಾಕತ್ತಿನ ನೋಡಿರಿ ನಾನು ಒಮ್ಮೆ ಮಾಡಿಟ್ಕೊಂಡಿಪ್ಪ ಅಂದ್ರೆ ಈಗ ತಂಡಿ ಇದ್ರಲ್ಲ ಮಕ್ಕಳ ಶಾಲಿಂದ ಕಾಲೇಜಿಂದ ಬಂದು ಅಂದ್ರೆ ಸ್ವಲ್ಪ ಚಹಾದಾಗ ಒಂದು ಎರ್ಡೆರಡು ತಿನ್ಕೋತ ಚಹ ಕುಡಿತಾರೆ ಸ್ವಲ್ಪ ಹಸುವಿನ ಎಳೆದಾಗ ಕೊಟ್ಟಿವಪ್ಪ ಅಂದ್ರೆ ಸ್ವಲ್ಪ ಹೊಟ್ಟಿನ ತುಂಬಿದಂಗೆ ಆಗಿಬಿಡ್ತೈತೆ ಹಿಂಗೆ ಸ್ವಲ್ಪ ನಾವು ಮಾಡಿಟ್ಕೊಂಡಿಪ್ಪ ಅಂದ್ರೆ ಸ್ವಲ್ಪ ಅನುಕೂಲ ಆಗ್ತೈತೆ ಈಗ ಮತ್ತೊಂದು ನಾಲ್ಕೈದು ಹಾಕಿ ಮತ್ತು ಸಣ್ಣ ಗ್ಯಾಸ್ ಮೇಲೆ ಬಿಟ್ಟಿತ್ತ ನಾನು ಸಣ್ಣ ಗ್ಯಾಸ್ ಮೇಲೆ ಬಿಟ್ಟು ಈಗ ಹೊಳ್ಸಾಕತ್ತೀನಿ ನೋಡ್ರಿ ನಾನು ಮತ್ತು ಈಗ ಅಂತ ಹೆಂಗೆ ಅಂದ್ರೆ ಹಿಂಗೆ ಮ್ಯಾಲ ಸಣ್ಣಗೆ ಎಣ್ಣೆ ಬಿಡ್ತೈತಿ ರೀ ಫುಲ್ಲು ಭಾಳ ಬುರು ಬರ್ತೈತಲ್ಲ ಭಾಳ ಬುರ್ಗು ಬಿದ್ದಿದ್ದು ಬಿಡಾಕೈತೆ ಅಂದ್ರೆ ಏನೂ ರೀ ಅದು ಈಗ ಹೆಂಗೆ ಹಿಂಗೆ ಸಣ್ಣಗೆ ಎಣ್ಣೆ ಸ್ವಲ್ಪ ಬುರುಗ್ ಆದ್ರೆ ಇಷ್ಟಾದ್ರೆ ಅಂತೇಳಿ ಅರ್ಥ ಆಕತ್ತೀರಿ ಒಳಗೆ ಏನು ಹಸಿ ಹಸಿ ಏನಿರಂಗಿಲ್ಲ ಈಗ ಇವು ಕರ್ದ ನೋಡ್ರಿ ತೆಗಿಯಾಕತ್ತೀನಿ ನಾನು ಕರೆದಾದ್ಮೇಲೆ ಪೂರ್ತಿ ಈಗ ಬರೀ ಒಂದು ಬಟ್ಲು ಪುಟಾಣಿ ಎರಡು ಬಟ್ಲು ಅಕ್ಕಿ ಹಿಟ್ಟೊಳಗೆ ನೋಡ್ರಿ ಎಷ್ಟು ಕೊಂಡಿದ್ದಾವ ಅಗ್ದಿ ಕ್ರಿಸ್ಪಿಯಾಗಿ ಚಲೋ ಬಂದವ್ರಿ ಇವ ಖಾರ ಉಪ್ಪು ಕರೆಕ್ಟಾಗಿ ಇದು ಈಗ ನಾವು ಕೈಲಿಂದ ನೋಡಿದ್ರೂ ನೋಡಿದ್ರು ಬಿಡ್ತೈತಿ ಭಾಳ ರೀ ಬಂದವ್ರಿವ ನೋಡ್ರಿ ಸ್ವಲ್ಪ ಮುರಿದ್ರೆ ಸಕ್ಕ ಎಷ್ಟು ಮೆತ್ತಗೆ ಎಷ್ಟು ಮೆತ್ತಗೆ ಮೆತ್ತಗಂದ್ರೆ ಹಂಗೆ ರೀ ಭಾಳ ಕ್ರಿಸ್ಪಿಯಾಗಿ ನೀವು ಒಮ್ಮೆ ಟ್ರೈ ಮಾಡ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ ನಮಸ್ಕಾರ ವೀಕ್ಷಕರು